ಇಲಾಖೆ ಮಾತ್ರ ಏನು ಕೈ ಕೊಟ್ಕೊಂಡು ಕೂತಿಲ್ಲ. ಅನ್ಯಾಯ ಆಗಿದ್ಯಾ ಬನ್ನಿ ನಾವು ನ್ಯಾಯ ಕೊಡಿಸ್ತೀವಿ, ಅದೇನೇ ಆಗಿರ್ಬೋದು, ನಮ್ಮ ಇಲಾಖೆಯವರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಾವು ನಿಮಗೆ ನ್ಯಾಯವನ್ನ ಒದಗಿಸಿ ಕೊಟ್ಟೇ ಕೊಡ್ತೀವಿ ಅಂತ ಈಗಾಗಲೇ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೂಡ ಒಂದು ಕಡೆ ಪಣವನ್ನ ತೊಟ್ಟಿದ್ದಾರೆ.
ಎಲ್ಲಿದ್ದಾರೆ, ಏನಾದ ಆದ್ರು ಬೇರೆ ಯಾರಾದ್ರು.
ಇನ್ನು ನೋಡಿ, ಮನೆ ಕೊಡಿಸ್ತೀನಿ, ಬ್ಯೂಟಿ ಪಾರ್ಲರ್ ಕೊಡಿಸ್ತೀನಿ, ಹಾಕೊಡ್ತೀನಿ ಅಂತ ವಂಚನೆಯನ್ನ ಮಾಡಿದ್ದಾನೆ.
ಎಸ್.
ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಆಗ್ತೀನಿ ಅಂತಾನೆ ಕೈ ಎತ್ತಿ ಬಿಟ್ಟಿದ್ದಾನೆ ಅಣ್ಣ. ಮನೆ ಹಾಗೆ ಹೋಟೆಲ್ಗೆ ಕರೆಸ್ಕೊಂಡು ಲೈಂಗಿಕವಾಗಿ ದೌರ್ಜನ್ಯವನ್ನ ಎಸಗಿದ್ದಾನೆ. ಖಾಸಗಿ ದೃಶ್ಯವನ್ನ ಸೆರೆ ಹಿಡ್ಕೊಂಡು ಇನ್ಸ್ಪೆಕ್ಟರ್ ಇಂದ ಬೆದರಿಕೆಯಂತೆ. ಈ ವಿಚಾರ ಯಾರಿಗಾದ್ರೂ ಗೊತ್ತಾದ್ರೆ ಕೊಲೆ ಮಾಡ್ಬಿಡ್ತೀನಿ, ಬೆದರಿಕೆ ಹಾಕಿರೋದು ಈ ಪೊಲೀಸಪ್ಪ.
ಎಸ್, ಮನೆ ಕೊಡಿಸ್ತೀನಿ, ಬ್ಯೂಟಿ ಪಾರ್ಲರ್ ಹಾಕ್ಕೊಡ್ತೀನಿ ಅಂತ ನಂಬಿಕೆ ನಂಬಿಸ್ತಾ ಸಖತ್ತಾಗಿ ಮಾಡೇ ಕೊಡ್ತೀನಿ ಬಿಡ್ರಿ, ಏನ್ ಮನೆನಾ, ಏನ್ ದೊಡ್ಡ ವಿಚಾರ, ನನ್ ಗೊತ್ತಲ್ಲ, ನಾನು ಪವರ್ ಅಲ್ಲ, ನಾನು ಪೊಲೀಸ್ ಅಲ್ವಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಏನ್ ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡಿರ್ಬೋದು.
ಹ್ಮ್ ಹ್ಮ್
ಹೆಂಗಾದ್ರೂ ದುಡ್ಡು ಮಾಡ್ಕೊಂಡಿರ್ತಾರೆ, ತಿಂಗಳಿಗೆ ತಿಂಗಳಿಗೆ ಸಂಬಳ ಬರುತ್ತೆ. ಅದೇ ದುಡ್ಡಲ್ಲಿ ನೋಡಿ ಹೆಂಡತಿ ಮಕ್ಕಳ ಜೊತೆ ಸಂಸಾರ ಮಾಡಬೇಕಾದಂಥ ವ್ಯಕ್ತಿ ಬೇರೆಯವರಿಗೆ ಒಂದಿಷ್ಟು ಭರವಸೆ ಕೊಡ್ತಾನೆ, ಮನೆ ಮಾಡಿ ಕೊಡ್ತೀನಿ, ಬ್ಯೂಟಿ ಪಾರ್ಲರ್ ಹಾಕೊಡ್ತೀನಿ, ಬಿಸ್ನೆಸ್ ಹಾಕೊಡ್ತೀನಿ ಅಂತಂದ್ರೆ ತಿಂಗಳಿಗೆ ಆದಾಯ ಎಲ್ಲಿಂದ ಬರುತ್ತೆ ಸ್ವಾಮಿ?
ಹ್ಮ್
ಈಗಿನ ಕಾಲದಲ್ಲಿ ಒಂದಿಷ್ಟು ಬರ್ತಾ ಇರುವಂತ ಈ ಆದಾಯದಿಂದ ಹೆಂಡತಿ ಮಕ್ಕಳು ಸಾಕೋದೇ ಬಹಳ ಕಷ್ಟ ಇದೆ.
ಕಷ್ಟ ಅಂತದ್ರಲ್ಲಿ
ಅಂತಂದ್ರೆ ಎಲ್ಲಾದ್ರೂ ಗೋಲ್ಮಾಲ್ ಮಾಡ್ತಿರ್ಬೋದು ಅಥವಾ ಈಗೆಲ್ಲ ಸಿಕ್ಕಿರ್ಬೋದು. ಈ ರೀತಿ ಆದಂತ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕಂದ್ರೆ ಒಬ್ಬ ಇನ್ಸ್ಪೆಕ್ಟರ್ ಅಂತಂದ್ರೆ ಗಿಂಬಳ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಇದು ಕೂಡ ಅದು ಗಿಂಬಳದ ಜೊತೆನೂ ಕೂಡ ನೋಡಿ, ಒಂದು ಕಡೆ ಸಾಂಪ್ರದಾಯಿಕವಾಗಿ ಎಲ್ಲರನ್ನ ಕೂರಿಸ್ಕೊಂಡು ಎಲ್ಲರ ಮನೆಯನ್ನ ಕಟ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಎಲ್ಲವೂ ಕೂಡ ಜೀವನವನ್ನ ನಡೆಸ್ತಾ ಇದ್ದಂಥ ವ್ಯಕ್ತಿ ಸಂಸಾರ ಅಂತಂದಾಗ, ಗಂಡ ಹೆಂಡತಿ ಅಂತಂದಾಗ ಪ್ರಮುಖವಾಗಿ ನಾಲ್ಕು ಜನಗಳ ಮಧ್ಯೆ ತಾಳಿ ಕಟ್ಟಿದ್ದಾನಲ್ಲ, ಹೆಂಡತಿಗೆ ಮೋಸ, ಆ ಹೆಂಡತಿಗೆ ಮೋಸ ಮಾಡ್ಲಿಲ್ವಾ?
ಒಬ್ಬ ಸಂಬಳದ ಜೊತೆಗೆ ಗಿಂಬಳನು ಬರ್ತಾ ಇರುತ್ತೆ. ಹಾ ಹಾ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ದಾರೆ. ಹೌದು,
ಸೊ ನಾಳೆ ದಿನದಲ್ಲಿ ಇದೇ ಈ ಅಪ್ಪನ ಮಕ್ಕಳು, ಅರೆ ನಮ್ಮಪ್ಪ ಹಿಂಗ್ ಮಾಡ್ಬಿಟ್ಟ, ಈ ಶಾಲೆಗಳಲ್ಲಿ ಎಲ್ಲ ಹೋದಾಗ ಅರೆ ನಿಮ್ಮಪ್ಪ ಹಿಂಗ್ ಮಾಡಿದ್ನ ಅಂತ ಕೇಳಿದ್ರೆ ಮಕ್ಕಳಿಗೆ ತಲೆ ತೆಗೆಸುವಂತ ಪ್ರಶ್ನೆ ಅಲ್ವಾ?
ತಲೆ ತಗ್ಸ್ಕೊಂಡ್ಬಿಡ್ತಾರೆ ಮಕ್ಳು. ಅಲ್ಲ, ಅವನು ಈಗ ಪೊಲೀಸ್ ಈತ ಹೆಂಗ್ ಯೋಚನೆ ಮಾಡಿದ್ದಾನೆ ಅಂತಂದ್ರೆ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ.
ಆದ್ರೆ ಅವ್ರ ಹೆಂಡತಿ ಹ್ಮ್ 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 ಯಾರಿಗ್ ಗೊತ್ತಾಗಲ್ಲ ಅಂತ ಅನ್ಕೊಂಡವನ.
ಬಟ್ ಅದು ಈಗ ನೋಡಿ, ಯಾರ್ ತಾನೇ ಅನ್ಕೊಂಡಿದ್ರು ಈ ರೀತಿ ಆ ಸಂತ್ರಸ್ತೆ ಬಂದು ಈ ರೀತಿ ವಿಷಯಗಳನ್ನ ಪಟಾಬೈಲ್ ಮಾಡ್ತಾಳೆ ಅಂತ.
ಹ್ಮ್ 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 ಹೌದು.
ಆತ ಎಷ್ಟೇ ಬೆದರಿಕೆ ಹಾಕಿದ್ರು ಕೂಡ ಏನ್ ಯೂಸ್ ಇಲ್ಲ.
ಎಸ್.
ನೀವು ಮಾಡಿರುವಂತಹ ನೀಚ ಕೆಲಸ ಬಟಾಬೈಲಾಗಿದೆ.
ಹ್ಮ್ ಹ್ಮ್ ತಪ್ಪು.
ಈಗ ಎಲ್ಲರೂ ಕೂಡ ನಿಮ್ಮ ಕುಟುಂಬ ಆಗಿರ್ಬೋದು, ಆಕೆಯ ಕುಟುಂಬ ಆಗಿರ್ಬೋದು, ಈಗ ತಲೆ ತಗ್ಗಿಸಿಕೊಂಡು ಓಡಾಡುವಂತಹ ಪರಿಸ್ಥಿತಿ ಬಂದಿದೆ.
ಹ್ಮ್ ಹ್ಮ್
ಸೊ ಈಗಾಗಲೇ ಇನ್ಸ್ಪೆಕ್ಟರ್ ಹೆಂಡತಿ ಏನಿದಾರಲ್ಲ, ಆಕೆ ಕೂಡ ಈಗ ಡಿವೋರ್ಸ್ ಕೊಡ್ಬೇಕು ಅನ್ನುವಂಥ ಚಿಂತನೆಯನ್ನು ಕೂಡ ಮಾಡ್ತಾ ಇದ್ದಾಳಂತೆ.
ಹ್ಮ್ ಹ್ಮ್ ಇಷ್ಟೆಲ್ಲ ಬೆಳವಣಿಗೆ ಆದ್ಮೇಲೆ ಏನ್ ಮಾಡ್ತಾರೆ?
ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದ ಅನ್ಯಾಯ ಅಂತ ಅಂದ್ರೆ. ಹೌದು
ಯಾಕಂದ್ರೆ ಇಡೀ ಸಂಬಂಧಿಕರಲ್ಲಿ ಮಾನ ಮರ್ಯಾದೆ ಹೋಯ್ತು, ಓಕೆನಾ?
ಹೌದು ಹ್ಮ್
ಆ ಕಡೆ ಸಂಬಂಧಿಕರಲ್ಲಿ ಮಾನ ಮರ್ಯಾದೆ ಹೋಯ್ತು, ಗಂಡನ ಮನೆ ಕಡೆಯಿಂದನೂ ಕೂಡ ಮಾನ ಮರ್ಯಾದೆ ಹೋಯ್ತು.
ಹ್ಮ್ ಹೌದು
ಅರೆ ನಿನ್ನ ಗಂಡ ಹಿಂಗ್ ಮಾಡ್ಬಿಟ್ನಲ್ಲ, ಅಯ್ಯೋ ನಿನ್ ಗಂಡ ಹಿಂಗ್ ಮಾಡ್ಬಿಟ್ಟ, ಅಯ್ಯೋ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅಪ್ಪ ಹಿಂಗ್ ಮಾಡ್ಬಿಟ್ಟ ಅಂತ ಮಕ್ಕಳು ಎಲ್ಲ.
ಹೌದು,
ಅಂದ್ರೆ ನಿಜವಾಗ್ಲೂ ಕೂಡ ಸಮಾಜದಲ್ಲಿ ತಲೆ ತಗ್ಗಿಸುವಂತ ಒಂದು ದೊಡ್ಡ ಘಟನೆ.
ಕೆಲಸ ಆಗಿದೆ.
ಅದರ ಜೊತೆಗೆ ಇಲಾಖೆಯೂ ಕೂಡ ಮುಜುಗರ ತಂದ್ಬಿಟ್ನಲ್ಲ ಯಪ್ಪ.
ಹೌದು.
ತಾನ್ ಮಾತ್ರ ಅಲ್ಲ, ತಾನ್ ಮಾಡೋದಾದ್ರೆ ಹೆಂಗಾದ್ರೂ ಆಗ್ಲಿ, ಮನೆ ಹಾಳಾಗೋಗ್ಲಿ, ತಮ್ಮ ಪರ್ಸನಲ್ ಅವ ಇಟ್ಕೊಳ್ರಿ ಪಕ್ಕದಲ್ಲಿ, ಆದ್ರೆ ಇಲಾಖೆಯಲ್ಲಿ ಇಟ್ಕೊಂಡೆ ಈ ರೀತಿಯಾಗಿ ಮಾಡಿದ್ರೆ ಹಿಂಗ್ರಿ ಕತೆ ಇದು, ಯಾರನ್ನ ನಂಬೋದು ನೋಡಿ.
ಹ್ಮ್ ಹ್ಮ್ ಹೌದು,
ಎಸ್, ಈಗ ಮೂರನೇ ಬಾರಿ ಲೈಂಗಿಕ ಕ್ರಿಯೆ ಮಾಡಿದಾಗ ಯುವತಿಗೆ ಗೊತ್ತಾಗ್ಲಿಲ್ವಾ, ಅರಿವು ಆಗ್ಲಿಲ್ವಾ? ಹಾಗಾದ್ರೆ ಈಗ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂತದ್ದು, ಮೂರು ಮೂರು ಬಾರಿ ಲೈಂಗಿಕ ಕ್ರಿಯೆ ಮಾಡಿದಂತಹ ಸಂದರ್ಭದಲ್ಲಿ ಯುವತಿಗೆ ಗೊತ್ತಾಗ್ಲಿಲ್ವಾ, ಅವಳಿಗೆ ಅರಿವಿರ್ಲಿಲ್ವಾ?
ಅದೇ.
ಸೊ ಮೊದಲ ಬಾರಿ ಅತ್ಯಾಚಾರ ಮಾಡಿದಾಗ ಯಾಕ್ರಿ ದೂರು ಕೊಟ್ಟಿಲ್ಲ? ವರ್ಷದಲ್ಲಿ 3 ಬಾರಿ ಮಾಡಿದ್ರ ಅಂತ ನೀವು ಹೇಳ್ತಿರಲ್ಲ, ಯಾಕೆ ಮೊದಲನೇ ಬಾರಿ ಆದಂತ ಸಂದರ್ಭದಲ್ಲಿ ದೂರು ಕೊಟ್ಟಬೇಕಾಗಿತ್ತು, ಯಾಕೆ ಕೊಡ್ಲಿಲ್ಲ? ಯುವತಿ ಪೊಲೀಸಪ್ಪನ ಜೊತೆ ಸಲುಗೆಯಿಂದ ಚಾಟಿಂಗ್ ಮಾಡಿದ್ದು ಯಾಕೆ ಹಾಗಾದ್ರೆ? ಅವಾಗ ಕಡಖಂಡಿತವಾಗಿ ಕಡ್ಡಿ ಮುರಿದಂಗೆ ಹೇಳ್ಬೇಕಾಗಿತ್ತಪ್ಪ, ಅಥವಾ ಇವ್ರ ಜೊತೆ ಇಲ್ಲ ಅಂತಂದ್ರೆ ಬೇರೆ ಅಧಿಕಾರಿಗೆ ಹೇಳ್ಬೋದಾಗಿತ್ತಪ್ಪ, ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಇರುವಂತ ಅಧಿಕಾರಿಗಳು ರೀ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದಾಗಿತ್ತು.
ಹ್ಮ್ ಹ್ಮ್
ಅದನ್ನ ಬಿಟ್ರು, ಮೊದಲು ತಾನು ಸಲಿಗೆಯಾಗಿ ಇಟ್ರು, ಅದಾದ ನಂತರ ಹಿಂಗಾಗೋಯ್ತು ಹಂಗಾಗೋಯ್ತು, ನನಗೆ ಮೋಸ ಮಾಡ್ಬಿಟ್ರು, ನಾನು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ನನ್ನ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಂತ ಒಂದು ಕಡೆ ದೂರನ್ನ ಕೊಡ್ತಾ ಇರುವಂತ, ಒಂದು ಕಡೆ ಲೆಕ್ಕಾಚಾರ.
ಹ್ಮ್ ಹೌದು. ಇಲ್ಲಿ ಸಿರಾಜ್ ನೋಡಿ, ನಾವು ಗಮನಿಸಬೇಕಾಗಿರೋದು ಮುಖ್ಯವಾಗಿ ಇಲ್ಲಿ ಆ ಹೆಣ್ಣು ಮಕ್ಕಳದ್ದೇ ತಪ್ಪು ನೋಡಿ, ಗೊತ್ತಿರುತ್ತೆ ಆಕ್ಚುಲಿ.
ಎಸ್, ಹೌದು
ಓಕೆ, ಈಗ ನಾವು ಪರ್ಸನಲ್ ಆಗಿ ಈಗ ಯಾರನ್ನೇ ಪರಿಚಯ ಮಾಡ್ಕೊಂಡ್ರು ಕೂಡ ನಾವು ಡೈರೆಕ್ಟ್ ಆಗಿ ಅವರ ಪರ್ಸನಲ್ ವಿಷಯದ ಬಗ್ಗೆ ಮಾತಾಡೋದಿಲ್ಲ.
ಹೌದು,
ಒಂದು, ಅವ್ರೇನಾದ್ರೂ ಸಲಿಗೆಯಿಂದ ನಮಗೆ ಮೆಸೇಜ್ಗಳನ್ನ ಅಥವಾ ಕಾಲ್ ಮಾಡಿ ಮಾತಾಡ್ತಾರೆ ಅಂತಂದ್ರೆ ನಾವು ಯಾವ ರೀತಿ ರೆಸ್ಪಾಂಡ್ ಮಾಡಬೇಕು?
ಇಷ್ಟ ಇದ್ರೆ ಮಾಡಿರ್ತಾರೆ.
ಮರ್ಯಾದಸ್ಥ ಹೆಣ್ಣು ಮಕ್ಕಳಾದ್ರೆ ಈ ತರ ಎಲ್ಲ ಮಾತಾಡೋದಕ್ಕೆ ಹೋಗ್ಬಿಡಿ ಸರ್, ನಾವಂತ ಹೆಣ್ಣು ಮಕ್ಕಳಲ್ಲ, ದಯವಿಟ್ಟು ಈ ತರ ಮಾತಾಡೋದಕ್ಕೆ ಹೋಗ್ಬಿಡಿ ಅಂತ ಫೋನ್ ಕಟ್ ಮಾಡಿ ಅಥವಾ ವಾಟ್ಸಪ್ ಅಲ್ಲಿ ಬ್ಲಾಕ್ ಮಾಡಿದ್ರೆ ಮುಗ್ದೇ ಹೋಯ್ತು ಕತೆ.
ಎಸ್, ಹೌದು.
ನಮಗೂ ಇಷ್ಟ ಇದ್ದು ನಿಮಗೂ ಇಷ್ಟ ಇದ್ರೆ ತಾನೇ ಇವೆಲ್ಲ ಮುಂದುವರಿಯೋದಕ್ಕೆ ಸಾಧ್ಯ. ಅದೆಂಗೆ ಅತ್ಯಾಚಾರ ಅಂತ ಅವರು ಮೆನ್ಷನ್ ಮಾಡ್ತಾರೆ?
ಹ್ಮ್ ಹ್ಮ್
ಯಾಕಂತಂದ್ರೆ ಮೊದಲೇ ಬಾರಿಗೆ ಆಕೆ ಹೇಳಿದ ಹಾಗೆ ಆತನ ಮನೆಯಲ್ಲಿ ಹೆಂಡತಿ ಇಲ್ಲ ಅಂದಾಗ ಈಕೆನೆ ಕರೆದ ತಕ್ಷಣ ಮನೆಗೆ ಹೋಗಿದ್ದಾಳೆ ಅಲ್ವಾ?
ಹ್ಮ್ ಎಸ್, ಹ್ಮ್ ಹ್ಮ್
ಆತ ಕರೆದಾಗ ಈಕೆ ರಿಜೆಕ್ಟ್ ಮಾಡಿದ್ರೆ ಇದೆಲ್ಲ ಆಗ್ತಾ ಇತ್ತಾ?
ಅಲ್ಲ, ಮೊದಲೇ ಬಾರಿಗೆ ನಂಬರ್ ಎಕ್ಸ್ಚೇಂಜ್ ಆದಂತ ಸಂದರ್ಭದಲ್ಲೇ ಈ ರೀತಿಯಾಗಿ ಸಲುಗೆ ಆದಾಗ ಅವಾಗ ಹೇಳ್ಬೋದಾಗಿತ್ತು.
ಆ
ಅದಕ್ಕೋಸ್ಕರ ಹೇಳೋದು, ಶಿಸ್ತಿನ ಇಲಾಖೆಯಲ್ಲಿ ಸುಂದರಿಯೊಂದಿಗೆ ಸರ್ಸಾಡಿ ಸಿಕ್ಕಾಕೊಂಡ್ಬಿಟ್ರು. ಈಗ ಸಿಕ್ಕಾಕೊಂಡಾಗ ಎಲ್ಲ ಬೆಳವಣಿಗೆ ಆಗ್ತಾ ಇದೆ.
ಹ್ಮ್ ಹೌದು.
ಸೊ ಅದಕ್ಕಲ್ಲೇ ಹೇಳೋದ್ರಿ, ನಾವೆಲ್ಲರೂ ಕೂಡ ಅನ್ಕೊಳ್ತೀವಿ ಕಾನೂನು ಪರಿಪಾಲಕರು ಇವ್ರಿಗೆ ಯಾರಿಗೂ ಕೂಡ ಕಾನೂನು ತಿಳುವಳಿಕೆ ಇಲ್ವಾ, ಹಾಗಾದ್ರೆ ಕಾನೂನು ಚೌಕಟ್ಟಿನಲ್ಲಿ ವ್ಯಾಪ್ತಿಯಲ್ಲಿ ಪೊಲೀಸಪ್ಪನ ಕಾರ್ಯ ನಾಚಿಕೆಗೇಡಾಗುವಂತ ಪರಿಸ್ಥಿತಿ ಅಲ್ವಾ?
ಹ್ಮ್ ಹಾ ಹೌದು ಹೌದು.
ಸೊ ಒಂದು ಆಂಗಲ್ ಇಂದ ಹಂಗೂ ಕೂಡ ನೋಡ್ಬೋದು, ಒಂದು ಆಂಗಲ್ ಇಂದ ಹಿಂಗೂ ಕೂಡ ನೋಡ್ಬೋದು.
ಹ್ಮ್ ಎಸ್ ನೋಡಿ, ಕಾನೂನು ಪರಿಪಾಲಕ ಇವನು, ಇವನಿಗಿಲ್ವಾ ಕಾನೂನಿನ ತಿಳುವಳಿಕೆ, ಕಾನೂನು ಚೌಕಟ್ಟು ಹಾಗೆ ಇದರ ವ್ಯಾಪ್ತಿಯಲ್ಲಿ ಪೊಲೀಸಪ್ಪನ ಕಾರ್ಯ ನಾಚಿಕೆಗೇಡಿನ ಕಾರ್ಯನಪ್ಪ.
ಎಷ್ಟೆಲ್ಲವೂ ಕೂಡ ಆಗೋಗ್ಬಿಟ್ಟಿದೆ ಈಗ.
ನಿಜಕ್ಕೂ ಈ ಸುನೀಲ್ ಪೊಲೀಸ್ ಇಲಾಖೆಗೆ ಮಾರಕ. ಸಂತ್ರಸ್ತ ಯುವತಿಯೊಂದಿಗೆ ತನ್ನ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದ್ದಾನೆ ಸುನೀಲ. ಆಸೆ ಆಮಿಷಗಳನ್ನ ಒಡ್ಡಿ ಈ ಆಯೇಷಳನ್ನ ಲೈಂಗಿಕ ದೌರ್ಜನ್ಯಕ್ಕೆ ಒಳಪಡಿಸಿಕೊಂಡಿದ್ದಾನೆ. ಪೊಲೀಸ್ ಇಲಾಖೆ ಪೊಲೀಸಪ್ಪನ ವಿರುದ್ಧ ದೂರು ದಾಖಲಿಸುತ್ತಾ ಇಲ್ವಾ? ದಾಖಲಿಸಲಿಲ್ಲ ಅಂತಂದ್ರೆ ನಿಮಗೆ ನಾಚಿಕೆ ಆಗುತ್ತೆ. ಆರೋಪಿ ಸುನೀಲ್ ನನ್ನ ನ್ಯಾಯಾಲಯದ ವಶಕ್ಕೆ ನೀಡುತ್ತಾ ಪೊಲೀಸ್ ಇಲಾಖೆ.
ಇಬ್ಬರು ಸಮಾಜದ ದೃಷ್ಟಿಯಲ್ಲಿ ಮಾರಕ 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 ಅಷ್ಟೇ.
ಎಸ್,
ಈಗ ತತ್ಕ್ಷಣವೇ ಆಕ್ಷನ್ ಅನ್ನ ತಗೋಬೇಕು.
ಹೌದು.
ಆಕ್ಷನ್ ಅನ್ನ ತಗೊಳ್ಳಿಲ್ಲ ಅಂತಂದ್ರೆ ಇಡೀ ಪೊಲೀಸ್ ಇಲಾಖೆಗೇನೆ ಈ ಸುನೀಲ ಕಪ್ಪು ಚುಕ್ಕೆ ಅಂತಾನೆ ಹೇಳಬಹುದು.
ಎಸ್
ಉನ್ನತ ಸ್ಥಾನದಲ್ಲಿದ್ದು ಪೊಲೀಸ್ ಅಧಿಕಾರಿಯಾಗಿ ಜನರಿಗೆ ನ್ಯಾಯವನ್ನ ಕೊಡಿಸುವಂಥವ್ರು ಈಗ ಅನ್ಯಾಯದ ದಾರಿಯಲ್ಲಿ ಇವರೇ ಹೋಗ್ತಾರೆ ಅಂತಂದ್ರೆ ಇವ್ರನ್ನ ನಾವು ರೋಲ್ ಮಾಡೆಲ್ ಆಗಿ ತಗೊಳಕ್ಕಾಗತ್ತಾ?
ಎಸ್
ಇಂಥವ್ರು ಎಷ್ಟೋ ಜನಕ್ಕೆ ರೋಲ್ ಮಾಡೆಲ್ ಆಗಿರ್ತಾರೆ.
ಹ್ಮ್
ಇಂಥವ್ರನ್ನ ನೋಡ್ ಕಲೀರಿ. ಪೊಲೀಸ್ ಇನ್ಸ್ಪೆಕ್ಟರ್ನ ಅಂದ್ರೆ ಏನು, ಸುನೀಲ್ ಪೊಲೀಸ್ ಇನ್ಸ್ಪೆಕ್ಟರ್ ಎಷ್ಟು ಒಳ್ಳೆ ವ್ಯಕ್ತಿ, ಎಂತ ದಕ್ಷ ಅಧಿಕಾರಿ, ಅವ್ರನ್ನ ನೋಡಿ ಕಲೀರಿ ಅಂತ ಎಷ್ಟೋ ಜನ ಪೋಷಕರು ಮಕ್ಕಳಿಗೆ ಹೇಳ್ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಎಸ್
ಈಗ ಈತ ಹೋಗಿರುವಂತಹ ದಾರಿಯನ್ನ ಎಲ್ಲಾದ್ರೂ ಫಾಲೋ ಮಾಡಕ್ಕಾಗುತ್ತಾ? ಉಗುದು ಉಪ್ಪಿನಕಾಯಿ ಹಾಕ್ತಾರೆ.
ಹ್ಮ್ ಹ್ಮ್ ಎಸ್
ಇಂಥವನನ್ನ ತೋರಿಸಿ ನಾವು ನಮ್ಮ ಮಕ್ಕಳಿಗೆ ಬುದ್ಧಿ ಹೇಳ್ತಿದ್ವಲ್ಲ, ಈತ ಮಾಡಿರುವಂತಹ ಕರ್ಮಕಾಂಡ ಏನಾದ್ರೂ ನಮ್ಮ ಮಕ್ಳು ಕಲ್ತು ಬಿಟ್ರೆ ನಾವು ಬೀದಿಗೆ ಬರ್ತೀವಪ್ಪ ಅಂತ ಎಷ್ಟೋ ಜನ ಪೋಷಕರು ಈಗ ನೆಮ್ಮದಿಯ ಉಸಿರನ್ನ ಬಿಡ್ತಾ ಇದ್ದಾರೆ.
ಹೌದು. ಹ್ಮ್ ಎಸ್
ನೋಡಿ, ನೀವು ಸಮಾಜದಲ್ಲಿ ಎಲ್ರಿಗೂ ಕೂಡ ಆಧಾರ ಸ್ತಂಭ ಆಗಿರುವಂಥವ್ರು, ನೀವೇ ಇಂತಹ ಅನಾಚಾರದ ಕೆಲಸವನ್ನ ಮಾಡ್ತಿದ್ದೀರಿ ಅಂತಂದ್ರೆ ಇನ್ನೇನ್ ತಾನೇ ಹೇಳೋದಕ್ಕೆ ಸಾಧ್ಯ?
ಹ್ಮ್ ಹ್ಮ್ ಹ್ಮ್
ಪೊಲೀಸರು ಈ ರೀತಿ ಭಕ್ಷಕರಾಗ್ತಿದ್ದಾರೆ. ಭಕ್ಷಕರಾದ್ರೂ ಓಕೆ, ನೀವು ಕಾಮಾಂಧರಾಗ್ತಿದ್ದೀರಿ.
ಎಸ್ ನೋಡಿ, ಇಬ್ರು ಕೂಡ ಸಮಾಜದ ದೃಷ್ಟಿಯಲ್ಲಿ ಮಾರಕ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಸಾಕಷ್ಟು ಯುವಕ ಯುವತಿಯರು ಕೂಡ ಈಗ ಪೊಲೀಸ್ ಇಲಾಖೆಗೆ ಸೇರ್ಬೇಕು ಅಂತಂದಾಗ ಒಂದಿಷ್ಟು ಜನರನ್ನ ಫಾಲೋ ಮಾಡ್ತಿರ್ತಾರೆ.
ಹೌದು
ಹೌದಪ್ಪ, ಇಂಥವ್ರನ್ನ ನೋಡಿದಂಥ ಸಂದರ್ಭದಲ್ಲಿ ನಮಗೂ ಕೂಡ ಕಾಕಿ ಹೋಗ್ಬೇಕು, ನಾವು ಕೂಡ ಕಾಕಿ ಬಟ್ಟೆ ಹಾಕೋಬೇಕು, ಸಮಾಜದಲ್ಲಿ ಆಗ್ತಾ ಇರುವಂಥ ಘಟನೆಗಳನ್ನ ತಡಿಬೇಕು, ಭ್ರಷ್ಟಾಚಾರವನ್ನ ತಡಿಬೇಕು, ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಸಾಕಷ್ಟು ಯುವಕ ಯುವತಿಯರು ಪೊಲೀಸ್ ಇಲಾಖೆಗೆ ನಿಂತಿದ್ದಾರೆ.
ಹೌದು ಹೌದು, ತುದಿಗಾಲ್ನಲ್ಲಿ ನಿಂತಿರ್ತಾರೆ.
ಆದ್ರೆ ಏನಾಗ್ತಾ ಇದ್ದೀರಿ, ಪೊಲೀಸ್ ಇಲಾಖೆಯಲ್ಲಿ ಇರುವಂತಹ ಕೆಲವೊಂದಿಷ್ಟು ಇಂಥ ಕಾಮುಕರಿಂದಾಗಿ ಇಡೀ ಇಲಾಖೆಯೇ ಒಂದಿಷ್ಟು ನಾಚಿಕೆ ಪಡುವಂತ ಕೆಲಸ ಆಗ್ತಾ ಇದೆ.
ಹೌದು.